ಮಹೇಂದ್ರ, ಆ ಗೌಡನ ಮನೆಯಲ್ಲಿ ಏನು ನಡೀತಿದ ಅಂತ ತಿಳಿಸಲಿಲ್ಲವಲ್ಲ.
ಯಪ್ಪ, ಆ ಗೌಡನ ಮನೆ ಏನ್ ಸುದ್ದಿ ಕೇಳ್ತಿದಿ? ಅಣ್ಣ ಒಂದು ಬರಿದಂಗ ಇದ್ದಂದ್ರ ಆ ಗೌಡನ ಕತಿ ಬ್ಯಾರೆನ ಎತ್ತ.
ಮಾಯಣ ಇವನೊಬ್ಬನ ಅಡ್ಡ ಬಂದ್ ಕೆಲಸ ಕೆಡ್ಸಿದ. ಇಲ್ಲ ಅಂತಂದಿದ್ರೆ ಅವ್ರನ್ನ ಮಣ್ಣು ಮುಕ್ಕುಷೆ ಬಹಳ ಹೊತ್ತಾಗ್ತಿತ್ತು.
ಹಂಗೆಲ್ಲ ಹೊಡೆದಾಡಿದ್ರೆ ಏನ್ ಬರ್ತೈತಲ್ಲ ರುದ್ರೇಶಿ? ಅಪ್ಪ, ನಾನು ಹೋಗೋ ಹೊಟ್ಟತ್ಗೆ ಇವರಿಬ್ರು ಸೇರಿ ಅವನ್ನೆಲ್ಲ ಮೆತ್ತ ಮಾಡಿಬಿಟ್ಟಿದ್ರು. ನಾನು ಭೀಮಣ್ಣನ ಕರ್ಕೊಂಡೋಗಿ ಸಮಾಧಾನ ಮಾಡಿ ಕರ್ಕೊಂಬಂದೆ.
ಅವನ ಮೇಲೆ ಕೈ ಮಾಡಕ್ ಹೋಯ್ತಿರ್ಲಿ, ಏಟಾಗಿರ್ಲಿ ಹಿರಿಯ ಮನುಷ್ಯ, ನೀವು ಕೈ ಮಾಡಬಾರ್ದಾಗಿತ್ತು.
ಹೌದು ಲಿಂಗಣ್ಣ, ನೋಡು, ಏನೇ ಆಗ್ಲಿ ಈ ಹೊಡೆಯೋದು ಬಡಿಯೋದು ಅಂದ್ರೆ ನನಗಂತೂ ತುಂಬಾನೇ ಹೆದರಿಕೆ ಆಗುತ್ತೆ.
ಅತಿ ನೀನ್ ಒಳ್ಳೆ ಹೊಂಟಿಯವ್ವ. ಮನ್ಯಾಗ ಮೂರ್ ಮಂದಿ ಗಂಡ್ಮಕ್ಳು ಮೀಸಿ ಬಿಟ್ಕಂದ್ರ ಇದ್ರು ಅವ್ರ ಅಪ್ಪನ ಗೌಡ ಹೊಡೆಬೇಕಾರ ಸುಮ್ಮನೆ ಇದ್ರಂತ ಸ್ಯಾಂಡ್ ಸುಳೆ ಮಕ್ಕಳಂತಂದು ಜನ ಆಡ್ಕೊಂತಿದ್ರು ಬೇ. ಅದಕ್ಕ ಆ ಮಗನ್ನ ಕತ್ತರಿಸಿ ಬರ್ಬೇಕಂತ ಮಾಡಿದ್ದೆ. ಆದ್ರೆ ಏನ್ ಮಾಡೋದ, ಅಣ್ಣ ಬಂದೆಲ್ಲ ಬೆಂಡ್ ಎಬ್ಬಿಸ್ಬಿಟ್ಟನ್ನ.
ಅದ್ಯಾವ ಆ ದೇವರು ಮರುಜನ್ಮ ಕೊಟ್ಟನ. ಹಣೆ ಬಾರ ಗಟ್ಟಿದ್ದಂಗ ಕಾಣ್ತೈತಿ. ಇಲ್ಲ ಬಾರ ಎಗರಾಡೋರು ನಾಲ್ಕ್ ಬಿಟ್ಟೆ ನೋಡು, ತರ ತರ ನಡ್ಗಾಕತ್ತಿದ್ರು.
ರೇ ತಮ್ಗಳ, ಸುಮ್ಮನೆ ರೇ ತಮ್ಗಳ, ನೀ ಹೊಡೆದ್ರ ವರ್ತಕ್ಕ ನೀ ಹೊಡೆದ್ರ ವರ್ತಕ್ಕ ಅವನ್ ಸುಧಾರ ಹಾ ನೀ ಹೊಡೆದ್ರ ವರ್ತಕ್ಕ ದೇವರಣೆ ಎಂದೂ ನಮ್ಮ ತಂಟೆ ಬರಲ್ಲ ನೋಡು. ತಂಟೆ ಬರಲ್ಲ ಅನ್ನೋದೇನು, ನಮ್ಮ ಮನೆ ಕಡೆ ತಲೆ ಹಾಕಿ ಮಲಗೋದಿಲ್ಲ ಹೌದು.
ಮತ್ತೆ ಆ ಭೀಮಣ್ಣ ಹಣ ಕೊಟ್ಟನೇನೋ ಮಹೇಂದ್ರ?
ಇಲ್ಲಪ್ಪ, ಭತ್ತ ಕೊಯ್ದು ಪಟ್ಟಿ ಮಾಡಿಸಿದ ಕೂಡಲೇ ತಂದು ಕಟ್ತಿ, ಈ ವಾರದಲ್ಲೇ ತಂದು ಕಟ್ತೀನಿ ಅಂತ ಹೇಳಿದಾನೆ.
ಯಪ್ಪ, ಭೀಮಣ್ಣಗ ಏನ್ರ ಜಮೀನ್ ಆದಂಗ ಇನ್ನೊಬ್ರಿಗೆ ಯಾರಿಗಾರ ಜಮೀನ್ ಆಗಿದ್ದೆ ಅಂದ್ರ ಸುದ್ದಿ ಕೇಳ್ತಂದ್ರ ನಾನು ಮಾತ್ರ ಸುಮ್ಮನಿರಲ್ಲ. ರುದ್ರೇಶಿಗೆ ಹೇಳು.
ಹೋಗ್ಲಿ ಬಿಡು ಲಿಂಗಣ್ಣ, ಏನೋ ಪಾಪ ಸಣ್ಣವನು ತಿಳಿದೇ ಇಂಥ ತಪ್ಪು ಮಾಡಿದ್ದಾನೆ. ಇನ್ನು ಮುಂದೆ ಅಂತೂ ಖಂಡಿತವಾಗ್ಲೂ ಇಂಥ ತಪ್ಪು ಮಾಡೋದಿಲ್ಲ. ಏನೇ ಆಗ್ಲಿ ಸಣ್ಣವನು ತಿಳಿಗೇಡಿ ಪಾಪ ಅಲ್ವಾ?
ಪಾಪ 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 ಅಂತ ನೀವ್ ಹಿಂಗ ಅನ್ರಿ. ಪಸಂದಾಗ ಮದ್ವಿ ಮಾಡಿದ್ರ ಮೂರ್ನಾಲ್ಕು ಮಕ್ಳು ಮಾಡ್ತಾನ. ಏ ಏ ಏ ನಾಚಿಕೆ ನೋಡ್ ಮಗಂದ.
ನಿಂಗಣ್ಣ, ನೀನು ಮೊದಲೇ ಬಾಯಿ ಬಡ್ಕ. ಆ ಗೌಡನ ಮನೆಗೆ ನಡೆದ ವಿಷಯ ನಿಮ್ಮ ತಂಗಿ ಹತ್ರ ಹೇಳ್ಬೇಡ್ರಪ್ಪ, ಹೇಳ್ಬೇಡ್ರಿ. ಯಾಕಂದ್ರೆ ನಮ್ಮ ಮನೆ ಮನೆ ಮರದಿ ಪ್ರಶ್ನೆ ಮಾತನಾಡಬೇಕಾದ್ರೆ ಭಾಳ ಹುಷಾರಿ.
ಹೌದು ಕಣೋ, ನೋಡು, ಯಾವುದೇ ಕಾರಣಕ್ಕೂ ಈ ವಿಚಾರವನ್ನ ಅವಳ ಮುಂದೆ ಹೇಳೋದಕ್ಕೆ ಹೋಗ್ಬೇಡ. ಊಟ ಮಾಡ್ಕೊಂಡು ಆಡ್ಕೊಂಡು ತಿರ್ಕೊಂಡು ಇರುವಂತ ಹುಡುಗಿ ಈ ವಿಚಾರವೇನಾದ್ರೂ ಅವಳಿಗೆ ಗೊತ್ತಾದ್ರೆ ಪಾಪ ಮನ್ಸಿಗಟ್ಕೊಂಡು ಕೊರಗ್ತಾ ಕೂತ್ಕೊಳ್ತಾಳೆ.
ಇಲ್ಲ ಸುಶ್ ಇಲ್ಲ ಸುಶೀಲ, ನಮ್ಮ ತಮ್ಮಂದ್ರೆ ಹಂಗೆಲ್ಲ.
ತಂಗಿ ಮನಸ್ಸು ನೋಯ್ಸಾರಲ್ಲ, ಮತ್ತ ನೀನ ಒಲೆಗೆ ಏನಾರ ಕಟ್ಟಿಗೆ ಚಾಚ್ಕಂತ ಏನಾರ ಹೇಳಿ ಹೇಳ್ಬಿಟ್ಟಿ. ಹ್ಮ್
ಹಾಯ್ ರುದ್ರೇಶಣ್ಣ.
ಏಯಪ್ಪ, ಹಾಯ್ ಬಡವ ತಮ್ಮ, ಹಾಯ್ ಬಡ. ಹಾಗೆ ಅಂದ್ರೆ ನನ್ನ ತಂಗಿ ಸತ್ತ ಹೋಕಳ.
ಏ ನಿಂಗಣ್ಣ, ನೀನಂತೂ ಅಪ್ಪ. ಅದೇಪ್ಪ, ನನ್ನ ಕ್ಲಾಸ್ಮೇಟ್ ನಿಂಗಣ್ಣ ಇದ್ದಾನಲ್ಲ, ಅವ್ರ ಮಗಳಿದ್ದಾಳಲ್ಲ ಆಶಾ, ಅವಳು ಅವಳು ಕುತ್ತಿಗೆಗಂತ ಲಾಂಗ್ ಚೈನ್ ಮಾಡಿಸ್ಕೊಂಡಿದ್ದಾಳೆ ಅಪ್ಪಾಜಿ. ಆ ಚಿನ್ನ ಸರನ ನನಗೂ ಅದೇ ಥರನೇ ಮಾಡಿಸ್ಕೊಡೋದಕ್ಕೆ ಮಾಯಣ್ಣಂಗೆ ಹೇಳಪ್ಪಾಜಿ.
ನಿಮ್ಮಪ್ಪ ಇಷ್ಟೋಟಿ ಹೇಳಿದಲ್ಲ, ನಿನ್ನಿತ್ತನ ಬೀಡಿ ಕಡ್ಡಿ ಪಿಡಿ ರೊಕ್ಕ ಇಲ್ಲ ಅಂತಂದ ಸುಮ್ಮನೆ ಕೂತ್ಕೊಂಡನ. ನೀನ ಎಲ್ಲೆಲ್ಲ ಇಸ್ಕೊಂಬಂದ್ ಕೊಡು, ಆಮೇಲೆ ಸೇರ್ತಾನ. ಹೊರಬಿಡಿ ಸೇಡಿ ಚಟ ಸೀರ್ಸಿ ನಾಕತ್ತಾನ.
ಲೇ ನಿಗಣ, ಏನಕ್ಕೆ ಜೀವ ಅಂತೇಳಿ ತಂಗಿ ಮಾ ಬಾಯಾಗಿ ಈ ಮಾತು ಬಂತೋದಲ್ಲ. ತಂಗ್ಯವ, ಈ ಸರಿ ಭತ್ತ ಮಾರಿದ ಮೇಲೆ ನಿನಗೊಂದು ಲಾಂಗ್ ಚೈನು, ನಿಮ್ಮ ಅತ್ತಿಗೆ ಒಂದು ಮಾಂಗಲ್ಯ ಸರ ಕೊಡ್ಸಿದ್ರ ಆತಲ್ಲ, ಸರಿ ಬಿಡು.
ಏ ಮಾಯಣ, ಅಲ್ಲ ಲಿಂಗಣ್ಣ, ತಂಗಿಗೆ ಲಾಂಗ್ ಚೈನ್, ಅತ್ತಿಗೆಗೆ ಮಾಂಗಲ್ಯ ಸರ, ಮತ್ ನಾವೇನ್ ಮಾಡಿಸ್ಕೊಳ್ಳೋಣ?
ತಮ್ಮ, ಮೊದ್ಲ ಕಾಲನ್ ರಿವಿಟ್ ಬಡ್ಸಾಕ ನಿಮ್ಮ ಅಣ್ಣನ್ ಕೊಟ್ಟಾಗ ಐದು ರೂಪಾಯಿ ಇಸ್ಕ. ಅವ ಏನ್ರ ಕೊಡ್ಲಿಲ್ಲ ಅಂದ್ರ ನನ್ ತಾಲಿ ಬಾ, ನೀನು ಬಂಗಾರ ಮಾಡಿಸ್ಕೊಡ್ತಾನೆ.
ಅಲ್ಲ ಏ ನಿಂಗರಾಜ, ಚಪ್ಪಲಿಗೆ ರಿವೀಟ್ ಹೊಡ್ಸಕ್ಕೆ ಐದು ರೂಪಾಯಿ ಅಣ್ಣನ ಹತ್ರ ಕೇಳಕಚ್ಚಿ, ಮತ್ತು ನಿನ್ನ ಹತ್ರ ಬಂಗಾರ ಅವನಿಗೆ ಬಂಗಾರ ಮಾಡ್ಸಕ್ಕೆ ನಿನ್ನ ಹತ್ರ ದುಡ್ಡು ಎಲ್ಲೈತೋ?
ನೋಡಪ್ಪ, ಲಿ
ಶಿವನೇ ಶಿವನೇ, ನಮ್ ತಮ್ಮ ಬಾಳ ಓದ್ಯಾನ ಅಂತಂದೇಳಿ ನಾನು ಹಿಂದನ ಮಾಡಿಸಿಟ್ಟನಿ. ಅದು ದನಿ ಮನ್ಯಾಗ
ಏನು ಸರ ಮಾಡ್ಸಿದೀಯಾ? ಆ ಸರ ಎಲ್ಲಿಟ್ಟಿದೀಯ ಲಿಂಗ?
ಕತಿಗೆಮ್ಮ, ದನಿ ಮನ್ಯಾಗ ಇಂದ ಕದಿನಿಂದ ಮೂರ್ ಹಿಡಿ ದಪ್ಪಂದ ಐತಲ್ಲ, ಅದ ನಾ ಮಾಡ್ಸಿರ ಸರ.
ಪಾಪ ಮಾಯಣ್ಣ, ರುದ್ರಣ್ಣನಿಗೆ ತುಂಬಾ ಆಸೆ ಇತ್ತು ಅಂತ ಕಾಣಿಸುತ್ತೆ. ಆಸೆ ಎಲ್ಲ ನಿರಾಸೆ ಆಯ್ತು ಅಂತ ಇಂದು ತಿಂದ ಮಂಗನಂತಾಗಿದೆ ನೋಡೋಣ ಅವನ ಮುಖ.
ಲಿಂಗರಾಜ್ಗೂ ರುದ್ರೇಶ್ಗೂ ಅವ್ರ ಹೆಂಡತಿ ಮನೆ ಕೊಡ್ತಾರೆ ಬಂಗಾರನ. ಅವ್ರಿಗೆ ಯಾಕೆ ಬಂಗಾರ? ಅವ್ರು ದುಡಿಯೋ ದುಡಿಮೆಗೆ ಅವ್ರ ಒಳಗಾಕಿರೋ ಚಡ್ಡಿನೂ ಲಾಸ.
ಏ ಮಾಯಣ, ಯಾಕೆ ಮಾಯಣ? ಅಲ್ಲ ಮಾಯಣ, ದುಡಿಮ್ಯಾಗ ನಾವ್ ಯಾರಿಗಿಂತ ಏನ್ ಕಮ್ಮಿ ಅದೇವ್ ಹೇಳು? ತೀರಾ ಮಾತಾಡ್ತಿ ಮಾತಾಡ್ತಿ ಅಂತಂದ್ರ ಸೀದಾ ಚಡ್ಡಿ ತನಕನ ಹೊಕ್ಕಿಯಪ್ಪ. ಏ ಲಿಂಗಣ್ಣ, ಇವ್ರ ಕೂಟಾಗ ನಿಂತ್ಕೊಂಡ್ರೆ ಇವ್ರು ಯಾರು ಹೊಲಕ್ ಗದ್ದಿಗ್ ನೀರ್ ಕಟ್ಟಕ್ ಬರಲ್ಲ. ಬಾಬಾ, ನಾವ ಇಬ್ರು ಕಟ್ಬೇಕ್ ಬಾಬಾ.
ಹೋದ್ ನಡಿ ರುದ್ರೇಶಿ, ಹೋಗೋಣ ಬರ್ತೇವ್ವ ನನ್ನ ಹೆಂಡತಿ ಅವ್ವ.
ಅಣ್ಣ ನಡಿಯಣ್ಣ, ಅವ್ರೆಲ್ರಿಗೂ ಸೇರಿ ಬುತ್ತಿಗೆನ ಒಯ್ಯುವಂತೆ. ಅದಕ್ಕೆ ಅಪ್ಪಾಜಿ ನಡೀರಿ, ಒಳಗಡೆ ಹೋಗೋಣ. ನಮ್ಮ ಅಪ್ಪಂಗಂತೂ ಭಾರಿ ಅವಸರ, ನನ್ಗೆ.
ಮಾಯಣ್ಣ, ಅದೆಂತ ಬಿಕ್ಕಟ್ಟು ನಿಮ್ಮ ಅಣ್ಣ ತಮ್ಮಂದಿರಲಿ. ಈ ನಿಮ್ಮ ಬಿಕ್ಕಟ್ಟಿಗೆ ಬೆಂಕಿ ಹಚ್ಚಿದ್ರೆ ಬೇರ್ಪಡುವರಲ್ಲ ನೀವು. ಬೋರ್ಗರಿಯುವ ಜ್ವಾಲಾಮುಖಿಯನ್ನು ನಂದಿಸಬಹುದು, ರಭಸದಿಂದ ಹರಿಯುವ ಜಲಪಾತವನ್ನು ನಿಲ್ಲಿಸಬಹುದು, ಹರಿಯುವ ನೀರಿನ ದಿಕ್ಕನ್ನು ಬದಲಾಯಿಸಬಹುದು. ಆದರೆ ಬ್ರಹ್ಮ ವಿಷ್ಣು ಮಹೇಶ್ವರರಂತೆ ನಿಮ್ಮನ್ನು ಅಗಲಿಸುವುದು ಆ ಸೃಷ್ಟಿಕರ್ತನಿಂದಲೂ ಸಾಧ್ಯವಿಲ್ಲ. ಆದರೆ ಈ ಊರಿನಲ್ಲಿ ನಾವೆಲ್ಲ ಒಂದೇ ಗೂಡಿನ ಹಕ್ಕಿಗಳೆಂದು ಹೇಳುವ ನಿಮ್ಮ ಮನೆಗೆ ಒಂದೊಂದು ಕಾಲಿಟ್ಟಿದೆ ಎಂದು ನಿಮಗೆ ಅರಿತಿಲ್ಲ. ಏನು ಅರಿಯದ ಮುಗ್ಧ ಸುನಂದ ಇದೀಗ ನನ್ನ ಕಾಮದ ಬಲೆಯಲ್ಲಿ ಬಿದ್ದು ಸರ್ವಸ್ವವನ್ನೇ ನನಗೆ ದಾರಿ ಎರೆದಾಯ್ತು. ನನ್ನ ತಂದೆಯಾಗಿ ನನ್ನ ಮೇಲೆ ಕೈ ಮಾಡಿದ ನಿಮ್ಮ ಮೂವರ ಕೈಗಳ ಸೋತು ಶಿರಬಾಗಿ ನರಳಾಡಿ ನಮ್ಮ ಪಾದದಲ್ಲಿ ಬಿದ್ದು ನರಳಾಡಿದರು ಚೂರು ಕನಿಕರ ತೋರದೆ ನಿಮ್ಮನ್ನು ಹಿಂಸಿಸಿ ನಮ್ಮ ಸೇಡು ತೀರಿಸಿಕೊಳ್ಳದೆ ಹೋದರೆ ನಾನು ರಾಜಶೇಖರನೇ ಅಲ್ಲ. ಈ ನಿಮ್ಮ ಬಡತನದ ಬಿಕ್ಕಟ್ಟನ್ನು ತಪ್ಪಿಸಲು ನಿನ್ನ ತಂಗಿಯೇ ನನಗೆ ಸೇತುವೆ.